ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಇವತ್ತಿನ ವ್ಲಾಗ್ನ ವಿಶೇಷ ಏನಂದರೆ, ಇವತ್ತು day in my life ಅಂತ ವ್ಲಾಗ್ ಮಾಡ್ತಿದ್ದೀನಿ. ಇವತ್ತು ಹೋಲ್ ಡೇ ಹೇಗಿರುತ್ತೆ ನನ್ನ ದಿನ ಅಂತ ನಿಮಗೆ ತೋರಿಸ್ತಿದ್ದೀನಿ. ಆ್ಯಂಡ್ ಈ ವ್ಲಾಗಲ್ಲಿ ಇನ್ನೊಂದು ವಿಶೇಷ ಇದೆ, ಏನಂದರೆ ಇವತ್ತು ನನ್ನ ಒಬ್ಬ ಸ್ಪೆಷಲ್ ವ್ಯಕ್ತಿನ ನಿಮಗೆ ಇಂಟ್ರೊಡ್ಯೂಸ್ ಮಾಡಿಸ್ತಿದ್ದೀನಿ. ಅವ್ರು ಯಾರಂತ ತಿಳ್ಕೊಬೇಕಂದ್ರೆ ಈ ವ್ಲಾಗ್ನ ನೋಡಿ. ಆ್ಯಂಡ್ ಇನ್ನೂ ಒಂದು ವಿಶೇಷ ಇದೆ, ಏನಂದರೆ ರಾಜರಾಜೇಶ್ವರಿ ದೇವಸ್ಥಾನದಲ್ಲಿ ತೇರು ನಡೀತಿದೆ, ನಾವಲ್ಲಿಗೆ ಹೋಗ್ತಿದ್ದೀವಿ. ಆ ತೇರು ಹೇಗಿರುತ್ತೆ, ನಾವಲ್ಲಿ ಹೆಂಗೆ ಎಂಜಾಯ್ ಮಾಡ್ತೀವಿ ಅದನ್ನು ಕೂಡ ತೋರಿಸ್ತೀನಿ. ಈ ವ್ಲಾಗ್ನ ಮಿಸ್ ಇಲ್ದಿರ ನೋಡಿ. ಆ್ಯಂಡ್ ಹತ್ತುವರೆಗಿದೆ ತೇರು, ಅಷ್ಟರಲ್ಲಿ ನಾವು ರೆಡಿ ಆಗಿಬಿಟ್ಟು ಹೋಗಬೇಕು. ಇವಾಗ ಉಳಿದಿರೋ ಕೆಲಸಗಳೇನೆಂದರೆ, ಸ್ನಾನ ಆಗಿದೆ ಆಲ್ರೆಡಿ, ರೆಡಿ ಆಗಬೇಕು, ಪ್ಲಸ್ ಪೂಜೆ ಮಾಡಬೇಕು, ಆ್ಯಂಡ್ ಟಿಫನ್ ತಿಂದುಬಿಟ್ಟು ಇಷ್ಟೇ ಇರೋದು ವರ್ಕ್ಸು. ಇದೆಲ್ಲ ಫಟಾಫಟ್ ಅಂತ ಮಾಡಿಬಿಟ್ಟು ಕ್ವಿಕ್ಕಾಗಿ day in my life ವ್ಲಾಗ್ನ ಸ್ಟಾರ್ಟ್ ಮಾಡಿಬಿಡೋಣ. ರಾಜರಾಜೇಶ್ವರಿ ದೇವಸ್ಥಾನಕ್ಕೆ ಇದು ನಾಲ್ಕನೇ ಸತಿ ಹೋಗ್ತಿರೋದು. ಮಿಕ್ಕಿದ ಟೈಮೆಲ್ಲ ಮಾಮೂಲಿ ಪೂಜೆ ಟೈಮಲ್ಲಿ ಹೋಗಿದ್ದೆ ಅಷ್ಟೇ, ತೇರು ಟೈಮಲ್ಲಿ ಯಾವತ್ತೂ ಹೋಗಿಲ್ಲ. ಇದೇ ಫಸ್ಟ್ ಟೈಮ್ ನಾನು ಕೂಡ ತೇರು ನೋಡೋಕೆ ಹೋಗ್ತಿರೋದು. ಬಟ್ ಆ ಟೆಂಪಲಲ್ಲಿ ರಿಸ್ಟ್ರಿಕ್ಷನ್ ಇದೆ, ಫೋನ್ಸ್ ಅಲೋ ಮಾಡೋದಿಲ್ಲ ಇನ್ಸೈಡು. ನಿಮಗೆ ಒಳಗಡೆ ಕ್ಯಾಪ್ಚರ್ ಮಾಡೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ. ಔಟ್ಸೈಡ್ ಅಂತೂ ಎಷ್ಟಾಗುತ್ತೋ ಅಷ್ಟು ಕ್ಯಾಪ್ಚರ್ ಮಾಡಿ ನಿಮ್ಗೆ ತೋರಿಸ್ತೀನಿ. ಆ್ಯಂಡ್ ಅಫ್ಕೋರ್ಸ್ ಹೊರಗಡೆ ಏನೇನು ತೇರಿರುತ್ತೆ ಅದೆಲ್ಲ ನಿಮಗೆ ತೋರಿಸ್ತೀನಿ. ಅನ್ನ ಸಾಂಬಾರು ಮಾಡ್ತಿದ್ದೀನಿ, ಅನ್ನ ಸಾಂಬಾರು ತಿಂದ್ಕೊಂಡು ನನ್ನ ಮಗ್ಳಿಗೆ ಸ್ವಲ್ಪ ರೆಡಿ ಮಾಡಬೇಕು, ಅವಳಿಗೆ ರೆಡಿ ಮಾಡಿಬಿಟ್ಟು ಆಮೇಲೆ ಸಿಗ್ತೀನಿ.
ನಾವು ಮೂರು ಜನ ಇವತ್ತು ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಇವರಿಬ್ಬರು ಈ ಥರ ರೆಡಿಯಾಗಿದ್ದಾರೆ ಆ್ಯಂಡ್ ನಾನು ಈ ಥರ ರೆಡಿ ಆಗಿದ್ದೀನಿ.
ಹಾಯ್ ಶುಭಕ್ಷ.
ನಮ್ಮ ಯಜಮಾನ್ರಿಗೆ ಹಾಲಿಡೇ ಇಲ್ದಿರೋ ಕಾರಣದಿಂದ ನಾವು ಆಟೋದಲ್ಲಿ ಹೋಗ್ತಿದ್ದೀವಿ, ಇಲ್ಲಾಂದರೆ ಅವರೇ ಡ್ರಾಪ್ ಮಾಡ್ತಿದ್ರು.
ಡ್ಯಾನ್ಸ್ ಮಾಡ್ತಾ ಏ ಡ್ಯಾನ್ಸ್ ಮಾಡ್ತಾರೆ. ಹಾ, ಇಬ್ರು ಎಲ್ರಿಗೂ ಕರಿತವಳೆ ಬಾ ಬಾ ಅಂತ ಹುಡುಗ ಹೋಯ್ತು. ಸುಮಿಷಾ.
ಇವಾಗ ಪ್ರತಿಷ್ಠಾಪನೆ ಮಾಡ್ತಿರೋದು.
ದೇವಸ್ಥಾನದಲ್ಲಿ ತೇರು ನೋಡೋಕ್ಕೆ ಜನಗಳಂತೂ ಸಿಕ್ಕಾಪಟ್ಟೆ ಸೇರಿದರು. ನಾನು ಇದೇ ಫಸ್ಟ್ ಟೈಮ್ ನೋಡಿದ್ರಿಂದ ಆ ಜಾಗ ಇಷ್ಟು ಕಂಜೆಸ್ಟೆಡ್ ಆಗಿರುತ್ತೆ ಅಂದ್ಕೊಂಡಿರಲಿಲ್ಲ. ನಮಗೆ ಅಲ್ಲಿ ಎಂಟ್ರಿಗೆ ಹೋಗೋಕ್ಕೇ ಜಾಗ ಇರಲಿಲ್ಲ, ಅಷ್ಟು ಜನ ತುಂಬ್ಕೊಬಿಟ್ಟಿದ್ರು ಆಲ್ರೆಡಿ. ಹತ್ತುವರೆಗೆ ತೇರಂತ ಇನ್ಫಾರ್ಮೇಷನ್ ಸಿಕ್ಕಿತ್ತು, ಬಟ್ ಎಕ್ಸಾ ಬರೀ ಓನ್ಲಿ ಟೆನ್ ಮಿನಿಟ್ಸ್ ಲೇಟಾಗಿ ಹೋಗಿದ್ದಷ್ಟೇ, ಅಷ್ಟರಲ್ಲಿ ಇಷ್ಟು ಜನ ಬಂದುಬಿಟ್ಟಿದ್ರು. ಓಕೆ, ಈ ರಾಜರಾಜೇಶ್ವರಿ ದೇವಸ್ಥಾನ ಕಟ್ಟಿ ಆಲ್ರೆಡಿ ನಲವತ್ತೇಳು ವರ್ಷಗಳಾಗಿದೆ. ಅಂದರೆ ನೈನ್ಟೀನ್ ಸೆವೆಂಟಿ ಏಯ್ಟಲ್ಲಿ ಈ ದೇವಸ್ಥಾನ ಕಟ್ಟಿರೋದು. ಹಾಗೂ ಈ ರಾಜರಾಜೇಶ್ವರಿ ದೇವಸ್ಥಾನ ಬೆಂಗಳೂರಲ್ಲಿರುವಂತಹ ಪ್ರತಿಷ್ಠಿತ ದೇವಾಲಯಗಳಲ್ಲಿ ಇದೂ ಕೂಡ ಪ್ರಮುಖವಾದದ್ದು. ಈ ಒಂದು ಬಾಗಿಲಿಂದ ಡೈರೆಕ್ಟಾಗಿ ಗರ್ಭಗುಡಿಯಲ್ಲಿರುವಂತಹ ದೇವರು ಕಾಣಿಸುತ್ತೆ. ನಾನು ಬಸ್ಸಲ್ಲಿ ಟ್ರಾವೆಲ್ ಮಾಡಬೇಕಾದ್ರೆ ಡೈಲಿ ಹೋಗುವಾಗ ಬರುವಾಗ ನೋಡ್ತಿದ್ದೆ, ಬಸ್ಸಿಂದನೇ ಕಾಣಿಸ್ತಿತ್ತು ಒಳಗಡೆ ಇರುವಂತಹ ದೇವರು, ಗರ್ಭಗುಡಿಯಲ್ಲಿರುವಂಥ ದೇವರು.
ಒಂದು ಒಳಗಡೆ ಹೋಗ್ತಿದ್ದೀವಿ. ದೇವಸ್ಥಾನದ ಒಳಗಡೆ ಆ್ಯಕ್ಚುಲಿ ಏನೋ ವಿಡಿಯೋ ಮಾಡಂಗಿಲ್ಲ, ಇನ್ ಕೇಸ್ ಬೈದ್ರೆ ಆಫ್ ಮಾಡ್ಬಿಡು. ವಾ, ಖಾಲಿ ಇಲ್ಲಪ್ಪ, ಅಲ್ಲಿ ಆಚೆ ತಗೊಳ್ಳೋಣ. ಅಣ್ಣ ಅಣ್ಣ ಅಂತೋಳೆ ಮಾತಾಡ್ಸೋ. ಇನ್ ನೋಡಿ ನಮ್ಮ ಫ್ರೆಂಡ್ನ ಮಗ, ನಿನ್ನ ತೋರಿಸ್ತಿಲ್ಲ ಬಿಡು, ಆಯ್ತು. ಅವ್ರ ವಾಯ್ಸ್ ಮಾತ್ರ ಕೇಳಿಸ್ಕೊ. ಆ ಹೇಳಿ ನಮ್ಮ ಆಡಿಯನ್ಸ್ಗೆ ವಾಯ್ಸ್ ಮಾತ್ರ ಕೇಳಿಸ್ತೀನಿ. ತೋರ್ಸಲ್ಲ, ಆ ಹೇಳುವಾಗ್ಲೂ ವಾಯ್ಸು ಕೇಳಿಸ್ಬಾರ್ದ? ಆ ಹೇಳು.
ಹಾಯ್.
ಓಕೆ, ಅವ್ರ ರಿಸ್ಟ್ರಿಕ್ಷನ್ ರಿಸ್ಟ್ರಿಕ್ಷನ್ ಅಯ್ಯೋ ಸಿಸು ಬಿಟ್ಬಿಟ್ಲು ಗ್ಯಾಪಲ್ಲಿ. ಓಕೆ ಫ್ರೆಂಡ್ಸ್, ಕಂಟಿನ್ಯೂ ಮಾಡ್ತೀನಿ. ಇವಾಗ ದೇವ್ರ ದರ್ಶನ ಎಲ್ಲ ಆಯಿತು, ಎಲ್ಲರೂ ಕುತ್ಕೊಂಡಿದ್ದೀವಿ ದೇವಸ್ಥಾನದೊಳಗೆ. ಇವನು ನಮ್ಮ ಫ್ರೆಂಡ್ ಮಗ. ನಮ್ಮ ಫ್ರೆಂಡ್ನ ತೋರ್ಸೋಕ್ಕಾಗಲ್ಲ, ಸಾರಿ. ಬಿಸ್ಕೆಟ್ ಕೊಡ್ತಾಳೆ, ಇಸ್ಕೊ ಚಿನ್ನ. ಇವಳು ನೋಡ್ರಿ, ಭಯನೇ ಇಲ್ಲದೆ ಬಿಸಿಲಲ್ಲಿ ಓಡಾಡ್ತಾಳೆ. ಕಾಲು ನಮ್ಗೆ ಅಷ್ಟು ಸುಟ್ಟೆ ಅಲ್ಲಿಂದ ಓಡ್ ಬಂದಿದ್ದೀನಿ, ಇವಳು ಆರಾಮ್ಸೆ ಬರ್ತಾಳೆ. ಸುಡ್ತಾ ಇದ್ದೀನಿ ಅದಕ್ಕೆ ಓಡ್ತಾಳೆ. ಆಯ್ ಮಾಡಿ ಶುಭೇಶ. ಇಲ್ಲಿ ನೋಡ್ರಿ, ಅವಳಿಗೆ ಈ ಥರ ದೊಡ್ಡ ಜಾಗ ಸಿಕ್ಸ್ಬಿಟ್ರೆ ಚೆನ್ನಾಗಿ ಆಟ ಆಡ್ತಾಳೆ. ಸ್ಪೇಷಿಯಸ್ ಆಗಿದೆ.
ನನ್ನ ಫ್ರೆಂಡು ಎರಡು ವರ್ಷದ ನಂತರ ಮೀಟ್ ಮಾಡ್ತಿದ್ದೀನಿ. ಅವಳು ಕ್ಯಾಮ್ರಾ ಮುಂದೆ ಬರೋಕ್ಕೆ ಶೈ ಮಾಡ್ಕೋತಿದ್ದಾರೆ. ಸೊ ಅವ್ರ ವಾಯ್ಸ್ ಮಾತ್ರ ಕೇಳ್ತೀನಿ, ಕೇಳಿಸ್ಕೊಳ್ಳಿ. ನಿಮಗೆ ಎರಡು ವರ್ಷದ ನಂತರ ಮೀಟ್ ಆಗಿರೋದು ಏನು ಅನಿಸ್ತಿದೆ?
ತುಂಬಾ ಖುಷಿ ಆಗ್ತಿದೆ.
ಈ ಟೆಂಪಲ್ಗೆ ಎಷ್ಟನೇ ಸತಿ ಬರ್ತಿರೋದು?
ತುಂಬಾ ಸರಿ ಬರ್ತಾ ಇರ್ತೀನಿ, ಇಲ್ಲೇ ಅಲ್ವಾ ಈ ಮನೆ.
Okay, yeah yeah okay good. ನಮ್ಮ ಏನೋ ಟೆಂತ್ ಅಥವಾ ಪ್ರೈಮರಿಯಲ್ಲಿ ನಡೆದಿರೋ ಯಾವ್ದಾದ್ರು ಇನ್ಸಿಡೆಂಟ್ ನಿಮಗೆ ರಿಕಾಲ್ ಮಾಡಬೇಕಂದ್ರೆ ಯಾವುದು?
ಊಟ ಬಿಟ್ಬಿಟ್ಟು ಯಾವಾಗಲೂ ಕುತ್ಕೊಂಡು ಮಾತಾಡ್ತಾ ಇದ್ವಲ್ಲ ಅದು.
ಓಕೆ. ಹಾಂ, ಇನ್ನೊಂದು ಹೇಳಬೇಕು ಫ್ರೆಂಡ್ಸ್, ನಾವು ನಾನು ಇವಳಿಗೋಸ್ಕರ ಏನೋ ಮಧ್ಯಾಹ್ನ ಊಟ ಮಾಡೋಕ್ಕೆ ವೇಟ್ ಮಾಡ್ಕೊಂಡು ನಿಂತ್ಕೋತಿದ್ದಾರೆ ಕ್ಲಾಸ್ ಹತ್ರ. ಅವಳು ಬರ್ಕೊಂಡೇ ಕೂತ್ಕೋತಾ ಇದ್ಲು, ಬೋರ್ಡಲ್ಲಿರೋದು ಅಳ್ಸೋಗ್ಬಿಡುತ್ತೆ ಅಂತ. ಒಂದು ಬೆಲ್ ಹೊಡೆದ್ರೂ ಬರ್ತಾನೆ ಇರಲಿಲ್ಲ. ಸೊ ಅವ್ರ ವಿಂಡೋ ಅವ್ರ ಕ್ಲಾಸ್ ವಿಂಡೋ ಹತ್ರ ಹೋಗ್ಬಿಟ್ಟು ನಿಂತ್ಕೊಂಡು ವೇಟ್ ಮಾಡ್ತಿದ್ದೆ. ಆ್ಯಂಡ್ ಪ್ರತಿದಿನವೂ ಅವಳೊಟ್ಟಿಗೆ ಊಟ ಮಾಡ್ತಿದ್ದಿದ್ದು. ಅವಳು ಅಬ್ಸೆಂಟ್ ಆಗಿದ್ದ ದಿನ ಯಾರೊಟ್ಟಿಗೆ ಊಟ ಮಾಡ್ಬೇಕಂತ ಗೊತ್ತಿದೆ, ಅವಳೇ ಕುತ್ಕೊಂಡು ತಿಂತಿದ್ದೆ. ಸೊ ಇದು ನಮ್ಮ ಸ್ಟೋರಿ. ಅದಾದಮೇಲೆ ಟೆಂತ್ ಆದಮೇಲೆ ಅವ್ರು ಬೇರೆ ಕಡೆ ಹೋದರು, ನಾವು ಬೇರೆ ಕಡೆ ಹೋದ್ವಿ. ಅದಾದಮೇಲೆ ಮೀಟ್ ಆಗೋಕ್ಕೆ ಆಗಿಲ್ಲ. ಇದೇ ಫಸ್ಟ್ ಟೈಮ್ ಅನ್ಸುತ್ತಲ್ಲ ಮೀಟ್ ಆಗಿದ್ದು. ಸೆಕೆಂಡ್ ಟೈಮ್. ನನ್ನ ಮದುವೆಗೆ ಅಟೆಂಡ್ ಮಾಡಿದ್ರು, ಅವಾಗ ಮಾತಾಡ್ಸೋಕ್ಕಾಗಿಲ್ಲ.
ನನ್ ಮದ್ವೆಗೆ ಒಂದ್ಸರಿ, ನಿನ್ ಮದ್ವೆಗೆ ಒಂದ್ಸರಿ.
ಆ್ಯಂಡ್ ಇವಾಗ ಮೀಟ್ ಆಗಿದ್ದೀವಿ. ಯಾ, ಏನೋ ಕ್ಯಾಪ್ಚರ್ ಮಾಡೋಕ್ಕಾಗಲ್ಲ, ಯಾಕಂದರೆ ಕ್ಯಾಮ್ರಾ ಅಲೋ ಇಲ್ಲ. ಇವಾಗ ದರ್ಶನ ಎಲ್ಲ ಆಯಿತು, ಇವಾಗ ಊಟಕ್ಕೆ ಹೋಗ್ತಿದ್ದೆ. ಅಲ್ಲಿ ಇಲ್ಲೇ ಪ್ರಸಾದ ಕೊಡ್ತಿದ್ದಾರೆ ದೇವಸ್ಥಾನದ ಒಳಗಡೆ. ಅದನ್ನ ತಿಂದ್ಕೊಂಡು ಸ್ವಲ್ಪ ಹೊತ್ತು ಕೂತಿದ್ದು ಮನೆಗೆ ಹೊರಡಬೇಕು. ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರಿ. ಯಾ, ಎಲ್ಲರಿಗಿಂತ ಜಾಸ್ತಿ ಸುಸ್ತಾಗಿರೋಂಥ ವ್ಯಕ್ತಿನ ನಿಮ್ಗೆ ತೋರಿಸ್ತೀನಿ. ಬೆಳಗ್ಗೆಯಿಂದ ಸುಸ್ತಾಗ್ಬಿಟ್ಟಿದ್ದಾಳೆ ಓಡಾಡಿ ಓಡಾಡಿ. ಓಕೆ, ದರ್ಶನ ಎಲ್ಲ ಆಯಿತು. ಪ್ರಸಾದಕ್ಕೋಸ್ಕರ ವೆಯ್ಟ್ ಮಾಡ್ತಿದ್ದೀವಿ. ಒಂದು ರೌಂಡ್ ಖಾಲಿ ಆಗಿದೆ, ತಗೋಬರೋದಕ್ಕೆ ಹೋಗಿದ್ದಾರಂತೆ. ಸೊ ತಿನ್ಕೊಂಡು ಆದಮೇಲೆ ಹೊರಡಬೇಕು. ಬಟ್ ಇವಳು ನೋಡಿ, ಒಂದು ಕಡೆ ಕೂತ್ಕೋತಾಳೆ, ಒಂದು ಕಡೆ ನಿಂತ್ಕೋತಾಳೆ. ಓಡಾಡ್ಬೇಡ ಓಡಾಡ್ಬೇಡ ಅಂತ ಅಷ್ಟೇ ಹೇಳಿದ್ವಿ. ಹಂಗೂ ಓಡಾಡ್ಬಿಟ್ಟು ಕಾಲು ಕಾಲು ಸುಟ್ಟಿದ್ದಾಳೆ, ಅದಕ್ಕೆ ಹಿಂಗೆ ಬಿಟ್ಕೊಂಡಿದ್ದಾಳೆ ಅವಾಗಿಂದ ಓಡಾಡಿ ಓಡಾಡಿ. ಬಿಸಿಲು ಸೆಕೆಗೆ ನನ್ನ ಮಗಳು ನಿದ್ದೆನೇ ಮಾಡ್ಬಿಟ್ಲು ಪಾಪ. ಆರಾಮಾಗಿ ತಣ್ಣನೆ ಗಾಳಿ ಬೀಸ್ತದಲ್ಲ, ಪಾಚಿ ತಾಚಿ ಮಾಡ್ಬಿಟ್ಟು. ಒಳಗಡೆ ಕ್ಯಾಮ್ರಾ ಅಲೋ ಇಲ್ದಿರೋದ್ರಿಂದ ದೇವ್ರನ್ನ ತೋರ್ಸೋಕ್ಕಾಗಿಲ್ಲ. ಸೊ ಗರ್ಭಗುಡಿಯಲ್ಲಿ ದರ್ಶನ ಮಾಡ್ಕೊಂಡು ಇವಾಗ ಆಚೆಗಡೆ ಕುತ್ಕೊಂಡಿದ್ದೀವಿ, ಪ್ರಸಾದಕ್ಕೆ ವೆಯ್ಟ್ ಮಾಡ್ತಿದ್ದೀವಿ. ಈ ದೇವಸ್ಥಾನ ನಿರ್ಮಾಣ ಆಗಿರೋದು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ. ಲೈಕ್ ನಮ್ಮ ಪೇರೆಂಟ್ಸು ಸಣ್ಣವರಿದ್ದಾಗ, ನಾವೆಲ್ಲ ಟೂ ತೌಸಂಡ್ ಕಿಡ್ಸು, ನಮ್ಮ ನಾವು ಕಟ್ ನಾವು ಹುಟ್ಟೋಕ್ಕಿಂತ ಮುಂಚೆ ಸುಮಾರು ವರ್ಷದಿಂದನೇ ಕಟ್ಟಿದ್ದಾರೆ. ಆ್ಯಂಡ್ ಇದ್ರ ಈ ಈ ಪ್ಲೇಸಲ್ಲಿ ಏನಕ್ಕೆ ಈ ದೇವಸ್ಥಾನ ನಿರ್ಮಾಣ ಆಯಿತು ಅನ್ನೋದಕ್ಕೂ ಒಂದು ಸ್ಟೋರಿ ಇದೆ. ಅದನ್ನು ಇವಾಗ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಆಮೇಲೆ ಹೇಳ್ತೀನಿ.
ಈ ದೇವಸ್ಥಾನನ ಕಟ್ಟಿಸಿದ್ದು ಶ್ರೀ ಶಿವರತ್ನಾಪುರಿ ಸ್ವಾಮೀಜಿ ಅಂತ. ಅವರು ಇದೇ ಜಾಗದಲ್ಲಿ ಯಾಕೆ ದೇವಸ್ಥಾನ ಕಟ್ಟಿಸಿದ್ರು ಅಂದರೆ, ಅವರಿಗೆ ಕೆಲವು ದಿನಗಳ ಹಿಂದೆ ಕಟ್ಸೋದಕ್ಕಿಂತ ಮುಂಚೆ ಕನಸಲ್ಲಿ ದುರ್ಗಾ, ಲಕ್ಷ್ಮೀ, ಸರಸ್ವತಿ ಮೂರು ದೇವತೆಗಳು ಕಾಣಿಸ್ಕೊಂಡಿರ್ತಾರೆ. ಆ್ಯಂಡ್ ಅಶರೀರವಾಣಿ ಕೇಳಿಸಿರತ್ತಂತೆ. ಇದೇ ವಿಷಯವಾಗಿ ಅವರು ಏನಾದರೂ ಮಾಡಬೇಕಂತ ಇರುವಾಗ ಅವರು ತಮ್ಮ ಗುರುಗಳ ಪಾದಪೂಜೆಗಾಗಿ ಬ ಮೈಸೂರಿಗೆ ಹೊರಟಿರ್ತಾರೆ ಬೆಂಗಳೂರು ಮುಖಾಂತರ. ಆನ್ the way Bengaluru ತಲುಪಿದ ನಂತರ ಇದೇ ಜಾಗದಲ್ಲಿ ಅವರಿಗೆ ಮೂರು ಹದ್ದುಗಳು ಹಾರಾಡೋದು ಕಾಣಿಸುತ್ತೆ ಆಕಾಶದಲ್ಲಿ. ಆವಾಗ ಅವ್ರಿಗನ್ಸುತ್ತೆ ಅಲ್ಲಿ ಆ ಹದ್ದುಗಳೇ ತಮ್ಮ ಕನಸಲ್ಲಿ ಬಂದ ಬಂದಂತಹ ದುರ್ಗಾ, ಲಕ್ಷ್ಮೀ, ಸರಸ್ವತಿ ಅಂತ. ಆದ್ದರಿಂದ ಅವರು ಇದೇ ಜಾಗ ಪವಿತ್ರವಾದುದು ಅಂತ ಭಾವಿಸಿ ಈ ಜಾಗದಲ್ಲಿ ಈ ದೇವಸ್ಥಾನನ ಕಟ್ಟಿಸ್ತಾರೆ.
ನಮ್ಮ ಕ್ಲೋಸ್ ಫ್ರೆಂಡ್ಸ್ ಇದ್ದಾರೆ. ಹೇಳಿ, ಯಾರು ಹೇಳಿ ನಮ್ಮ ಚಾನಲ್ಗೆ, ನಮ್ಮ ಚಾನಲ್ಗೆ ಹೇಳಿ. ಇವರು ರೆಗ್ಯುಲರ್ ವಿಸಿಟರು ಈ ದೇವಸ್ಥಾನಕ್ಕೆ, ಪ್ರತಿ ವಾರ ಬರ್ತಾರೆ. ಓಕೆ, ಪ್ರತಿ ವಾರನೂ ಬರ್ತಿದ್ರು ಮುಂಚೆಯಿಂದ, ಇದೇನು ಹೊಸದಲ್ಲ ಇವ್ರಿಗೆ, ನಮ್ಗಳಿಗೆ ಹೊಸದಷ್ಟೇ. So she is my college friend and my best friend.
ಈ ಪಾರ್ಟಿ ಜನಗಳು ಸೇರಿದ್ದಾರೆ ಪ್ರಸಾದ ಇಸ್ಕೊಳಕ್ಕೆ.
ದೇವಸ್ಥಾನ ಈ ದೇವಸ್ಥಾನಕ್ಕೆ ಬಂದು ತೇರ್ ಮುಗಿಸ್ಕೊಂಡು ಮನೆಗೆ ಹೊರಟಿದ್ದೀವಿ ಎಲ್ಲರೂ. ನೋಡಿ, ಬೆಳಗ್ಗೆ ಬಂದಾಗ ಹೆಂಗಿದ್ರು ಇವಾಗ. ಓಕೆ, ದೇವಸ್ಥಾನದಿಂದ ಇವಾಗ ತಾನೇ ಮನೆಗೆ ಬಂದ್ವಿ. ಒಂದು ಬೇಜಾರಿನ ವಿಷಯ ಏನಂದರೆ ಪ್ರಸಾದನೇ ಸಿಕ್ಕಿಲ್ಲ. ಮೂರು ಕಡೆ ಕೊಡ್ತಿದ್ರು, ಮೂರು ಕಡೆನೂ ನಮಗೆ ಸಿಕ್ಕಲಿಲ್ಲ. ಒಂದು ಕಡೆ ದೇವ್ರ ದರ್ಶನಕ್ಕಂತ ಒಳಗಡೆ ಹೋಗಿದ್ವಿ, ಆ ಗ್ಯಾಪಲ್ಲಿ ಕೊಟ್ಬಿಟ್ರು, ಹೋದರೆ ಖಾಲಿ ಆಗೋಯಿತು. ಇನ್ನೊಂದು ಕಡೆ ಹೋದ್ವಿ, ತುಂಬ ರಶ್ ಇತ್ತು. ಹಿಂದೆ ನಿಂತ್ಕೊಳ್ಳೋಣ ಅಥವಾ ಆಮೇಲೆ ಬರೋಣ ಅಂದ್ಕೊಳ್ಳೋಷ್ಟ್ರಲ್ಲಿ ಅಲ್ಲೂ ಖಾಲಿ ಆಗಿಬಿಡ್ತು. ಆ್ಯಂಡ್ ಫೈನಲಿ ಒಂದು ಕಡೆ ಹೋದ್ವಿ, ಅಲ್ಲೂ ಕೂಡ ಖಾಲಿ ಆಗೋಯ್ತು. ಸೊ ವಾಪಸ್ ಮನೆಗೆ ಬಂದ್ಬಿಟ್ಟು ಮನೆ ಊಟ ತಿಂತಾ ಇದ್ದೀವಿ. ಓಕೆ ಅಮ್ಮ, ನಿನ್ನ ಟೆಂತ್ ಎಕ್ಸಾಮ್ ಮುಗಿದಲ್ಲ, ನಿಂಗೆ ಏನು ಅನಿಸ್ತಿದೆ?
ಬೇಜಾರಾಗ್ತಿದೆ.
ಯಾಕೆ ಬೇಜಾರಾಗ್ತಿದೆ?
ಇಷ್ಟು ಬೇಗ ಸ್ಕೂಲ್ ಮುಗೀತಲ್ಲ.
ಸ್ಕೂಲ್ ಲೈಫ್ ಮುಗೀತಿದೆ ಅಂತ ಹೇಳಿ ಬೇಜಾರಾಗ್ತಿದೆ. ಟೆಂತ್ ಎಕ್ಸಾಮ್ ನೆನ್ನೆ ತಾನೇ ಮುಗ್ದಿದೆ. ಆ್ಯಂಡ್ ರಿಸಲ್ಟ್ ಎಕ್ಸ್ ಎಷ್ಟು ಎಕ್ಸ್ಪೆಕ್ಟ್ ಮಾಡ್ಬೋದು ನಾನು ಮತ್ತು ನನ್ನ ಆಡಿಯನ್ಸ್?
ನೈಂಟಿ ಅಬೋ.
ನೈಂಟಿ ಪರ್ಸೆಂಟ್ ಎಬೋ ಅಂತ ಹೇಳಿದಾಳೆ. ಈ ವಿಡಿಯೋನೇ ಸಾಕ್ಷಿ, ನೋಡುವ ಎಷ್ಟು ತೆಗಿತಾಳೆ ಅಂತ. ಇವಳ ಬಗ್ಗೆ ಈ ವ್ಲಾಗಲ್ಲಿ ನಮ್ಮ ಫ್ರೆಂಡ್ನ ತೋರಿಸ್ತೀನಿ ಅಂತ ಹೇಳಿದ್ದೆ, ಬಟ್ ಅವಳು ಹಾಂ ಏನೋ ಏನೋ ತೋರಿಸ್ತೀನಿ, ಏನದು ತೋರಿಸಿ, ಏನದು?
ಟೇಸ್ಟ್ ಮಾಡಿ. ಕೈ. ಹಾಲು. ನೀವು ಬೇಬಿ ಥರ ಚೆಲ್ಕೊಂಡ್ರೆ.
ಚೆನ್ನಾಯ್ತಾ?
ಹ್ಞೂ, ಅದಕ್ಕೆ ಮಾಡ್ಕೊಂತೀನಿ.
ನೈಸ್. ಅವಳು ಅಲ್ಲಿ ಇವಳು ಇವಳು ಕೊಡೆ.
ಅವಳಿಗೆ ಕೊಟ್ಟೆ.
ಈ ವ್ಲಾಗಲ್ಲಿ ನನ್ನ ಫ್ರೆಂಡ್ನ ತೋರಿಸ್ತೀನಿ ಅಂತ ಹೇಳಿದ್ದೆ ಅಲ್ವಾ, ಅವಳು ಏನೋ ಕ್ಯಾಮ್ರಾ ಮುಂದೆ ಬರೋಕ್ಕೆ ಅನ್ಕಂಫರ್ಟಬಲ್ ಇದ್ದರು. ಕೆಲವ್ರಿಗೆ ಕ್ಯಾಮ್ರಾ ಮುಂದೆ ಮಾತಾಡೋಕ್ಕೆ ಇಂಟ್ರೆಸ್ಟ್ ಇರುತ್ತೆ, ಕೆಲವ್ರಿಗೆ ಇಂಟ್ರೆಸ್ಟ್ ಇಲ್ಲ. ಸೊ ಫೋರ್ಸ್ ಮಾಡೋದು ಬೇಡ ಅಂತ ಅವಳನ್ನ ತೋರ್ಸೋಕ್ಕೆ ಹೋಗಿಲ್ಲ. ಅವಳ ವಾಯ್ಸ್ ಮಾತ್ರ ಕೇಳಿಸಿದ್ದೀನಿ. ಶಿ ಅವಳು ನನ್ನ ಕ್ಲೋಸ್ ಫ್ರೆಂಡು, ಪ್ರೈಮರಿ ಹೈಸ್ಕೂಲೆಲ್ಲ ಒಟ್ಟಿಗೆ ಓದಿದ್ವಿ.
ಆ್ಯಂಡ್ ಎರಡು ವರ್ಷ ಆಗಿತ್ತು ನೋಡಿ. ನನ್ನ ಮದುವೆಗೆ ಅಟೆಂಡ್ ಮಾಡಿದಾಗ ನೋಡಿದ್ದು, ಅದಾದ್ಮೇಲೆ ನೋಡೇ ಇರಲಿಲ್ಲ. ಕಾಂಟ್ಯಾಕ್ಟಲ್ಲಿದ್ದೆ, ನೋಡಿರಲಿಲ್ಲ. ಇವಾಗ ಸಿಕ್ಕಿದ್ಲು, ಖುಷಿ ಆಯಿತು ಮಾತಾಡ್ಸಿ. ನನ್ನ ವಾಲೆಗಳಂತೂ ತುಂಬ ಆಟ ಆಡಿಸ್ಬಿಡ್ತು ಹೋಗಿ ಬರೋ ತನಕ.
ವೇಟ್ ವೇಟ್ ವೇಟ್, ಕೈ ಕೊಡು, ಕೈ ಕೈ ಕೈ.
ಫಸ್ಟಿಂದ ಹೊರಟಿದ ತಕ್ಷಣ ಒಂದು ಸ್ವಲ್ಪ ದೂರ ಹೋಗ್ತಿದ್ದಂಗೆ ಒಂದು ವಾಲೆ ತಿರ್ಪ ಬಿಚ್ಚಾಯಿತು, ಅದು ಬಿದ್ದೋಯ್ತು.
ಇಲ್ಲಿ ಇಲ್ಲಿ ಇಲ್ಲಿ
ಆ್ಯಂಡ್ ಇನ್ನೊಂದು ವಾಲೆ, ಆ ವಾಲೆಗೋಸ್ಕರ ಒಂದು ಸಣ್ಣ ಇಯರಿಂಗ್ ಪರ್ಚೇಸ್ ಮಾಡಿದೆ ಅಲ್ಲಿ ಜಾತ್ರೆ ಹತ್ರ.
ಇಲ್ಲಿ ಇಲ್ಲಿ ಐತೆ, ಇಲ್ಲಿ ಇಲ್ಲಿ ಇಲ್ಲಿ. ಇರು.
ಅದ್ರ ತಿರ್ಪ ಐತಿ, ಮತ್ತೆ ಹಾಕ್ಕೊಂಡೆ. ಮತ್ತು ಆನ್ the way ಬರುವಾಗ ಏನಾಯಿತು, ಅದು ಬಿದ್ದೋಯ್ತು. Very bad, very bad. ಹಂಗೆ ಹಾಕಿಬಿಟ್ಟು ವಿಡಿಯೋ ಮಾಡಿಬಿಟ್ಟು ಬಿಚ್ಚಿಕ್ಕಿದ್ದೀನಿ ಇವಾಗ. ಆ್ಯಂಡ್ ಇವಾಗ ಏನೋ ಮೂರು ಗಂಟೆ ಆಗಿದೆ, ಇನ್ನೂ ಟೈಮ್ ಇದೆ. ನಾನು ನಾಲ್ಕು ಗಂಟೆಗೆ ಮನೆಗೆ ಹೋಗುವ ಅಂತ ಇವಾಗ ಶಟಲ್ ಆಡೋಕ್ಕೆ ಪ್ಲ್ಯಾನ್ ಮಾಡ್ತಿದ್ದೀವಿ. ಸೊ ಶಟಲ್ ಆಡೋದನ್ನ ನೋಡೋಕ್ಕೆ ಇಲ್ಲಿ ಆಡಿಯನ್ಸ್ ಕೂತಿದ್ದಾರೆ ನೋಡಿ, ದೊಡ್ಡ ಆಡಿಯನ್ಸ್. ಕಿತ್ತೋಗಿರೋ ಬ್ಯಾಟ್ನ ನನಗೆ ಕೊಟ್ಟಿದ್ದಾಳೆ, ಚೆನ್ನಾಗಿರೋದನ್ನ ಅವಳು ಇಟ್ಕೊಂಡಿದ್ದಾಳೆ. ನಾನು ಚೆನ್ನಾಗಿ ಹೊಡೆದಿಲ್ಲ ಅಂದರೆ ಬ್ಯಾಟೆ ಕಾರಣ, ಅವಳೇ ಕಾರಣ. ಇಬ್ರದ್ದು ವಿಡಿಯೋ ಕಾಕಿದ್ದು ನಂಗೆ ಆಡೋಕ್ಕೆ ಬರಲ್ಲ, ಟ್ರೈ ಮಾಡ್ತೀನಿ.
ನಾನು.
ಔಟ್ ಮಾಡಿಬಿಟ್ಟೆ. ನಾನು ಅವ್ರಿಗೆ ಚೆನ್ನಾಗಿರೋದ ಕೊಟ್ಟಿದ್ರು, ಅವಳು ಹೊಡಿತಾನೆ ಇಲ್ಲ. ನಾನು ಬೈಕಲ್ಲಿ. ಓಕೆ, ಎಲ್ಲರೂ ಕೂಲ್ ಕುಲ್ಫಿ ತಿಂತಿದ್ದೀವಿ. ಜಾಸ್ತಿ ಸ್ವೆಟ್ ಆಗ್ತಿದೆ ಅದಕ್ಕೆ. ಆ್ಯಂಡ್ ಟ್ರೀಟ್ ಇವ್ರದ್ದೇನೆ ನೋಡ್ಕೊಳ್ಳಿ. <laughs> ಶಿವಶ ಕುಲ್ಫಿ ತಿನ್ನಲ್ಲ, ಅಲ್ಲಿ ತಿನ್ನಲ್ಲ ಅಂತೆ. ನೋಡಿ, ಎಕ್ಸಾಮ್ ಮುಗೀತು ಅಂದ್ಬಿಟ್ಟು ತಣ್ಣಗೆ ಐಸ್ ಕ್ರೀಮ್ ತಿಂತೋಳೆ. ಇವಾಗ ನೆಕ್ಸ್ಟ್ ಪ್ಲಾನ್ ಏನಂತ ಹೇಳ್ಬಿಡ್ತೀನಿ. ನೆಕ್ಸ್ಟ್ ಹಾರರ್ ಮೂವಿ ನೋಡುವ ಅಂತ ಅನ್ಕೊಂಡಿದ್ದೀವಿ. ಆಮೇಲೆ ಹಾರರ್ ಮೂವಿ ನೋಡ್ತೀನಿ. ಅದಾದ್ಮೇಲೆ ಏನು ಪ್ಲಾನ್ ಮಾಡ್ತೀವಿ ಅಂತ ಆಮೇಲೆ ಅಪ್ಡೇಟ್ ಕೊಡ್ತೀನಿ. Keep watching. Vlog ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಆ್ಯಂಡ್ ಆದಷ್ಟು ತೇರ್ನೆಲ್ಲ ಕ್ಯಾಪ್ಚರ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ನಾನು ಒಳಗಡೆ ಪ್ರಾಹಿಬಿಟೆಡ್ ಅಂದರೆ ರಿಸ್ಟ್ರಿಕ್ಷನ್ ಇತ್ತು ಒಳಗಡೆ ವಿಡಿಯೋ ಮಾಡೋದಕ್ಕೆ, ಅದಕ್ಕೋಸ್ಕರ ಒಳಗಡೆ ಕ್ಯಾಪ್ಚರ್ ಮಾಡಿಲ್ಲ. ಹೊರಗಡೆ ಆದಷ್ಟು ಎಲ್ಲನೂ ಕ್ಯಾಪ್ಚರ್ ಮಾಡಿ ತೋರಿಸಿದ್ದೀನಿ ಅಂತ ಭಾವಿಸ್ತೀನಿ. ಇನ್ನು ಯಾರ್ಯಾರು ರಾಜರಾಜೇಶ್ವರಿ ದೇವಸ್ಥಾನನ ವಿಸಿಟ್ ಮಾಡಿಲ್ಲ, ಒಂದು ಸತಿ ಹೋಗಿ ವಿಸಿಟ್ ಮಾಡಿ. ತುಂಬಾ ಚೆನ್ನಾಗಿದೆ ಟೆಂಪಲ್ ಅಂತೂ, ಪುರಾತನವಾದದ್ದು. ಒಳ್ಳೇದಾಗಲಿ ಎಲ್ಲರಿಗೂ, ರಾಜರಾಜೇಶ್ವರಿ ದೇವರು ಒಳ್ಳೇದು ಮಾಡ್ತಾರೆ, ವಿಸಿಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you and lots of love. Bye bye.
ಅಷ್ಟೇ.